ನೋಡಿ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡದೇ ಇರೋದಕ್ಕೆ ಆಕ್ಚುಯಲ್ ರೀಸನ್ ಏನು? ಸಿ ಸುಮ್ಮನೆ ಅಂತೂ ಅವ್ರು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಸಿ ಒಂದೆರಡು ಬಾರಿ ಅಲ್ಲ ಅವ್ರ ಮುಂದೆ ಸವಾಲು ಬಂದಿದ್ದು. ರಾಜ್ಯಪಾಲರು ಯಾವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರಲ್ಲ, ಆಗಲೇ ಬಂತು ಅವ್ರ ಮುಂದೆ ಸವಾಲು, ರಾಜೀನಾಮೆ ಕೊಡಬೇಕಾಗುತ್ತೆ ಅನ್ನುವಂಥ ಸವಾಲು. ಸಿ ಮೂಡ ಹಗರಣ ಬಂದಾಗ, ಆರ್ ಒ ಬಂದಾಗ ಅವ್ರು ಕೇರೆ ಮಾಡಲಿಲ್ಲ. ಆದರೆ ರಾಜ್ಯಪಾಲರು ಯಾವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಅದು ಮೊಟ್ಟ ಮೊದಲ ಚಾಲೆಂಜ್ ಅವ್ರ ಮುಂದೆ ಬಂದದ್ದು. ಅದಾದ ನಂತರ ಅದನ್ನು ಕೋರ್ಟಿಗೆ ಹೋಗಿ ಕ್ವಶನ್ ಮಾಡಿದ್ರು. ಕೋರ್ಟಲ್ಲಿ ಸ್ವತಃ ಸಿದ್ದರಾಮಯ್ಯನವರೇ ಹೋಗಿ ಕ್ವಶನ್ ಮಾಡಿದ್ರೆ ಅವರ ವಿರುದ್ಧ ತೀರ್ಪು ಬಂತು, ಇದು ತನಿಖೆ ಆಗಬೇಕು ಅಂತ ಬಂತು. ಆಗ್ಲೂ ರಾಜೀನಾಮೆ ಕೊಡಲ್ಲ ಅಂದ್ರು. ಸರಿ, ಅದಾದ ನಂತರ ಎಫ್ ಐ ಆರ್ ಆಯಿತು. ಎಫ್ ಐ ಆರ್ ಆದ ನಂತರವೂ ಸಹ ನೋ, ನಾ ರಾಜೀನಾಮೆ ಕೊಡಲ್ಲ ಅಂತ ಗಟ್ಟಿಯಾಗಿ ಕೂತ್ಕೊಂಡ್ರು. ಯಾವ ಕಾರಣಕ್ಕೆ ಸಿದ್ದರಾಮಯ್ಯನವರು ಇಷ್ಟರ ಮಟ್ಟಿಗೆ ರಾಜೀನಾಮೆ ಕೊಡೋದೇ ಇಲ್ಲ ಅಂತ ಹೇಳಿ ಕೂರ್ಲಿಕ್ಕೆ ನಿಜವಾದ ಕಾರಣ ಏನು? ನೋಡಿ, ಈ ರೀಸನ್ ಇದೆಯಲ್ಲ, ಬಹುಶಃ ಈ ರೀಸನ್ನ ಯಾರೂ ಕೂಡ ಬಹುಶಃ ಊಹೆ ಮಾಡಿರಲಿಲ್ಲ. ಯಾಕಂದ್ರೆ ಇವರು ಕೋರ್ಟ್ ತೀರ್ಪು ಬಂದರೂ ನಾನು ಕೊಡೋದಿಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ಲಿಕ್ಕೆ ಇದೇ ಕಾರಣ. ಯಾವುದು, ಯಾವ ಕಾರಣ? ಕೋರ್ಟ್ಗಿಂತಲೂ ದೊಡ್ಡ ಕಾರಣ ಯಾವುದು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ? ಬಹಳಷ್ಟು ಜನರನ್ನ ಈ ಪ್ರಶ್ನೆ ಕಾಡ್ತಾ ಇದೆ. ಸಿದ್ದರಾಮಯ್ಯನವರು ಹೋದ ಕಡೆ ಒಂದ್ ಕಡೆ ಓಪನ್ ಆಗಿ ಹೇಳ್ತಾ ಇದ್ದಾರೆ, ಇಲ್ಲ ನಾ ರಾಜೀನಾಮೆ ಕೊಡಲ್ಲಪ್ಪ. ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಇಲ್ಲ ನಾ ರಾಜೀನಾಮೆ ಕೊಡಲ್ಲ. ಯಾಕೆ ಕೊಡಲ್ಲ ಸರ್? ನಾ ತಪ್ಪು ಮಾಡಿಲ್ಲ, ಕೊಡಲ್ಲ. ಇದನ್ನ ಸ್ವತಃ ಸಿದ್ದರಾಮಯ್ಯನವರು ಹೇಳ್ತಾ ಇರೋದು. ಇದು ಸಿದ್ದರಾಮಯ್ಯನವರೇ ಹೇಳ್ತಾ ಇರುವಂತ ಮಾತು. ಆದ್ರೆ ಎಲ್ಲ ಕೇಳ್ತಿರೋದೇನು ನೋಡಿ, ಹಿಂದೆ ನೀವೇ ಹಿಂಗೆ ಹೇಳಿದ್ರಿ, ಹಿಂದೆ ನೀವು ಅಪೋಸಿಷನ್ ಲೀಡರ್ ಆಗಿದ್ದಾಗ, ಯಡಿಯೂರಪ್ಪನವ್ರು ಸಿ ಎಂ ಆಗಿದ್ದಾಗ ನೀವೇ ಹೇಳಿದ್ರಿ. ಯಾಕಂದ್ರೆ ಯಡಿಯೂರಪ್ಪನವರಾಗ ಆಗ್ಲೂ ಕೂಡ ಅವ್ರ ಮೇಲೆ ಎಫ್ ಐ ಆರ್ ಆದ ಸಂದರ್ಭದಲ್ಲಿ, ಅವ್ರ ಮೇಲೆ ತನಿಖೆ ಆಗುವಾಗ, ಅವರ ಅಂಡರ್ನಲ್ಲಿರುವಂತಹ ಪೊಲೀಸರು ತನಿಖೆ ಮಾಡುವಾಗ ಹೇಗೆ ನಿಷ್ಪಕ್ಷಪಾತವಾದ ತನಿಖೆ ಆಗ್ಲಿಕ್ಕೆ ಸಾಧ್ಯ ಅಂತ ನೀವೇ ಪ್ರಶ್ನೆ ಮಾಡಿದ್ರಿ. ಈ ಹಿನ್ನೆಲೆಯಲ್ಲಿ ನೀವು ಈಗ ನೀವೇ ಆಡಿದ ಮಾತನ್ನ ನೀವೇ ಪಾಲಿಸಲ್ಲ ಅಂದ್ರೆ ಹೇಗೆ ಅನ್ನೋ ಪ್ರಶ್ನೆಯನ್ನ ವಿರೋಧ ಪಕ್ಷದವ್ರು ಮಾಡ್ತಿದ್ದಾರೆ. ಹಾಗೆ ಮಾಡಿದಾಗ್ಲೂ ಕೂಡ ಸಿದ್ದರಾಮಯ್ಯವ್ರು ಹೇಳ್ತಿರೋದು, ಇಲ್ಲ ನಾ ರಾಜೀನಾಮೆ ಕೊಡಲ್ಲ. ಯಾಕೆ ಕೊಡಲ್ಲ? ನಾ ತಪ್ಪು ಮಾಡಿಲ್ಲ. ಇದೇ ಮಾತನ್ನ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ. ಸಿ ಆಯ್ತು, ರಾಜ್ಯಪಾಲರು ಅವರು ಬಿಜೆಪಿ ಕೇಂದ್ರ ಸರ್ಕಾರದಿಂದ ಅಪಾಯಿಂಟ್ ಆಗಿರೋರು, ಹೀಗಾಗಿ ಅವ್ರ ಮಾತು ಕೇಳಬೇಕಿಲ್ಲ. ಕೋರ್ಟ್ ತೀರ್ಪು ಬಂತು. ಕೋರ್ಟ್ ತೀರ್ಪು ಬಂದರೂ ಕೂಡ ಇಲ್ಲ, ಮೇಲ್ಮನವಿ ಹಾಕ್ಲಿಕ್ಕೆ ಅವಕಾಶ ಇದೆ, ನಾವು ಮೇಲ್ಮನವಿ ಹಾಕಿ ಅದಕ್ಕೆ ಸ್ಟೇ ತರ್ತೀವಿ ಅನ್ನುವಂಥ ಮಾತು ಹೇಳಿ ಅದನ್ನು ಕೂಡ ಅವರು ಒಪ್ಪಲಿಲ್ಲ. ಹೀಗಾಗಿ ರಾಜೀನಾಮೆ ಕೊಡಲಿಲ್ಲ. ಸರಿ, ಕಡೆಗೆ ಎಫ್ ಐ ಆರ್ ಆಯಿತು. ಎಫ್ ಐ ಆರ್ ಆದ ನಂತರವೂ ಕೂಡ ಸಿದ್ದರಾಮಯ್ಯನವರು ಹೇಳಿದ್ದೇನೆಂದ್ರೆ, ಆಯ್ತು ನಾನು ತನಿಖೆ ಎದುರಿಸ್ತೀನಿ, ತನಿಖೆ ಎದುರಿಸ್ತೀನಿ, ರಾಜೀನಾಮೆ ಕೊಡಲ್ಲ. ಹಂಗೆ ಎಫ್ ಐ ಆರ್ ಆಗಿದೆ ಅಲ್ಲಿ ರಾಜೀನಾಮೆ ಕೊಡದಿದ್ರೆ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಡಬೇಕು, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು. ಕೊಟ್ಟಿದ್ದಾರೆ ಅವರೆಲ್ಲ ರಾಜೀನಾಮೆ? ಅವ್ರ ಮೇಲೆ ಎಫ್ ಐ ಆರ್ ಇಲ್ವಾ? ಅವರೆಲ್ಲ ಬೇಲ್ ತಗೊಂಡಿಲ್ವಾ? ಕೊಡ್ಲಿ, ಅವರು ಕೊಡ್ಲಿ, ನಾನು ಕೊಡ್ತೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಸೊ ಅವರು ಯಾರು ಕೊಡಲ್ಲ, ಇವರು ಕೊಡಲ್ಲ, ಈ ಹಂತಕ್ಕೆ ಬಂದು ನಿಲ್ತು. ಸರಿ, ಹಾಗಾದ್ರೆ ಯಾವ ಕಾರಣಕ್ಕಾಗಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾ ಇಲ್ಲ? ಯಾವ ಕಾರಣಕ್ಕೆ ಕೊಡ್ತಿಲ್ಲ ಅಂದ್ರೆ, ಸಿ, ಮಹಾತ್ಮ ಗಾಂಧೀಜಿಯವರ ಒಂದು ಮಾತಿದೆ. ಏನು ಮಹಾತ್ಮ ಗಾಂಧಿಯವರು ಹೇಳಿರೋ ಮಾತೇನು? ಅದು ಕೋರ್ಟ್ಗಳ ಬಗ್ಗೆ ಹೇಳಿರೋ ಮಾತವರು. ಬರೀ ಕೋರ್ಟ್ಗಳ ಬಗ್ಗೆ ಹೇಳಿರೋ ಮಾತಲ್ಲ, ನಿಮ್ಮ ಆತ್ಮಸಾಕ್ಷಿಯ ಬಗ್ಗೆ ಹೇಳಿರೋ ಮಾತು ಮಹಾತ್ಮ ಗಾಂಧಿಯವರು. ಏನ್ ಹೇಳ್ತಾರೆ ಮಹಾತ್ಮ ಗಾಂಧಿಯವರು ನೋಡಿ, ಅವರದೇ ಕೋರ್ಟನ್ನು ನಾವು ಓದ್ತೀನಿ. There is a higher court than courts of justice, that is the court of conscience. It supersedes all other courts ಅಂತ ಹೇಳ್ತಾರೆ. ಅಂದ್ರೆ ಬಹಳಷ್ಟು ಕೋರ್ಟ್ಗಳಿವೆ, ಆದರೆ ಆ ಎಲ್ಲ ಕೋರ್ಟ್ಗಳಿಗಿಂತಲೂ ಮಿಗಿಲಾದಂಥ ಒಂದು ಕೋರ್ಟ್ ಇದೆ. ಅದು ಯಾವ್ದಪ್ಪ ಅಂದ್ರೆ ನಿಮ್ಮ ಆತ್ಮಸಾಕ್ಷಿ. ಆ ಆತ್ಮಸಾಕ್ಷಿ ಅನ್ನುವಂಥ ಕೋರ್ಟ್ ಇದೆಯಲ್ಲ, ಅದು ಮಿಕ್ಕೆಲ್ಲ ಕೋರ್ಟನ್ನು ಕೂಡ ಬದಿಗೆ ಸರಿಸುತ್ತೆ ಅನ್ನುವಂಥ ಮಾತನ್ನ ಮಹಾತ್ಮ ಗಾಂಧಿಯವರು ಹೇಳ್ತಾರೆ. ಇದೇ ಮಾತನ್ನ ಈಗ ಸಿದ್ದರಾಮಯ್ಯನವರು ಪುನರುಚ್ಚಾರ ಮಾಡಿದ್ದಾರೆ. ನೋಡಿ, ಅಶೋಕ್ಪುರಮಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಅಲ್ಲಿ ವೇದಿಕೆ ಮೇಲೆ ಮಾತನಾಡ್ತಾ ಹೇಳಿದ್ರು ಸಿದ್ದರಾಮಯ್ಯನವರು, ಹೌದು ನಾ ರಾಜೀನಾಮೆ ಕೊಡಲ್ಲ, ಜಗ್ಗಲ್ಲ ಬಗ್ಗಲ್ಲ, ಯಾಕಪ್ಪ ಅಂದ್ರೆ ನನ್ನ ಆತ್ಮಸಾಕ್ಷಿ ಗೊತ್ತಿದೆ, ನಾನು ತಪ್ಪು ಮಾಡಿಲ್ಲ ಅಂತ ಅಂತ ಹೇಳಿ ಮಹಾತ್ಮ ಗಾಂಧಿಯವರ ಕೋಟ್ ಇದೆಯಲ್ಲ ಅದನ್ನು ಓದಿದ್ರು ಅವ್ರು. ಹೇಳಿದ್ರು, ಕಾನ್ಸೈನ್ಸ್, ನಮ್ಮ ಆತ್ಮಸಾಕ್ಷಿ, ಅದು ದೊಡ್ಡ ಕೋರ್ಟ್, ಆ ಕೋರ್ಟ್ನ ಮಾತನ್ನ ನಾ ಕೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ರಾಜೀನಾಮೆ ಕೊಡಲ್ಲ ಅನ್ನುವಂಥ ಮಾತನ್ನ ಈಗ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದೇ ಕಾರಣವನ್ನ ಮುಂದಿಟ್ಕೊಂಡು ಅವರು ಯಾವುದೇ ಕಾರಣಕ್ಕೂ ನಾನು ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡಲ್ಲ ಅನ್ನುವಂಥ ಪಟ್ಟನ್ನ ಹಿಡಿದುಕೊಂಡು ನಿಂತಿದ್ದಾರೆ. ಬಹುಶಃ ಸಿದ್ದರಾಮಯ್ಯವರು ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿ ಈ ಮಾತನ್ನ ಹೇಳಿದಾರಪ್ಪ ಅಂದ್ರೆ, ನಾಳೆ ಏನಾದರೂ ಎಫ್ ಐ ಆರ್ ಆಗಿ ಅರೆಸ್ಟ್ ಆದ್ರೂ ನಾ ರಾಜೀನಾಮೆ ಕೊಡೋನಲ್ಲ ಅನ್ನೋ ಲೆವೆಲ್ಗೆ ಮೆಸೇಜ್ನ ಕನ್ವೆ ಮಾಡ್ತಾ ಇದ್ದಾರೆ ಅವರು. ಅಲ್ಲಿಗೆ ಯಾರೆಲ್ಲ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಕೊಂಡು ಕಾದ್ಕೊಂಡು ನಿಂತಿದ್ದಾರಲ್ಲ, ಅವರಿಗೆಲ್ಲ ನಿರಾಸೆಯೇ ಗತಿ ಅನ್ನುವಂಥ ಸಂದೇಶವನ್ನು ಅವ್ರು ಕೊಡ್ತಾ ಇದ್ದಾರೆ. ನೋಡಿ, ಮಹಾದೇವಪ್ಪನವ್ರು ಒಂದು ಮಾತು ಹೇಳಿದ್ರು, ನೀವು ಗಮನಿಸಿರ್ಬೋದು. ಎಚ್ ಸಿ ಮಹಾದೇವಪ್ಪನವರು ಒಂದು ಮಾತು ಹೇಳಿದ್ರು. ಏನಂದ್ರು, ಯಾರೆಲ್ಲ ಕುರ್ಚಿ ಮೇಲೆ ಆಸೆ ಇಟ್ಕೊಂಡು ಕಾದ್ಕೊಂಡು ನಿಂತಿದಾರಲ್ಲ ಅವರಿಗೆಲ್ಲ ನಿರಾಸೆ ಕಾದಿದೆ, ಅವ್ರ ಆಸೆ ಈಡೇರೋದಿಲ್ಲ ಅಂತ ಹೇಳಿದ್ರು. ಯಾಕೆ ಹೇಳಿದ್ರಂದ್ರೆ, ನಿನ್ನೆ ಡಿ ಕೆ ಶಿವಕುಮಾರ್ ಕನಕಪುರದಲ್ಲಿ ಒಂದು ಮಾತು ಹೇಳಿದ್ರು, ರಾಜ್ಯದ ಸೇವೆ ಮಾಡಲಿಕ್ಕೆ ಎಲ್ಲವೂ ಕೂಡ ಆಗ್ತಾ ಇದೆ ಇವೆಲ್ಲ ಅಂತ ಹೇಳಿ ಒಂದು ಮಾತು ಹೇಳಿದ್ರು ಅವರು. ಸೊ ಅದಕ್ಕೆ ಕೌಂಟರ್ ಕೊಟ್ಟಿದ್ದು ಎಚ್ ಸಿ ಮಹಾದೇವಪ್ಪನವರು. ಯಾರೆಲ್ಲ ಸಿ ಎಂ ಸ್ಥಾನಕ್ಕೋಸ್ಕರ ಕಾದ್ಕೊಂಡು ನಿಂತಿದ್ರೆ ನಿಮ್ಮ ಆಸೆ ಈಡೇರಲ್ಲ ಅಂದಿದ್ರು. ಇವತ್ತು ಸಿದ್ದರಾಮಯ್ಯನವರು ಹೇಳಿರೋದು ಅದೇ ಮಾತೆ, ಆದರೆ ಹೇಳಿರುವ ಧಾಟಿ ಬೇರೆ, ಹೇಳಿರುವ ರೀತಿ ಬೇರೆ. ಅಲ್ಲಿಗೆ ಸಿದ್ದರಾಮಯ್ಯನವರು ಒಂದು ಗ್ಯಾರಂಟಿ ಮಾಡ್ಕೊಂಡು ನಿಂತಿದ್ದಾರೆ, ಯಾವ ಹಂತದಲ್ಲೂ ನಾನು ರಾಜೀನಾಮೆ ಕೊಡೋದಿಲ್ಲ. ಅದರಲ್ಲೂ ಕೂಡ ಈ ಮೂಡ ಆಪಾದನೆಯನ್ನು ಹೊತ್ಕೊಂಡು, ಕಪ್ಪು ಚುಕ್ಕೆಯನ್ನು ಇಟ್ಕೊಂಡು, ಕಳಂಕವನ್ನು ಹೊತ್ಕೊಂಡು ನಾ ರಾಜೀನಾಮೆ ಕೊಡೋದಿಲ್ಲ ಅನ್ನೋ ಲೆವೆಲ್ಗೆ ಬಂದು ನಿಂತಿದ್ದಾರೆ. ಬಹುಶಃ ಈ ಲೋಕಾಯುಕ್ತ ತನಿಖೆ ಆದ ನಂತರ ಒಂದು ರೀತಿ ಎಲ್ಲದರಿಂದ ಮುಕ್ತನಾಗಿ ನಾನು ರಾಜೀನಾಮೆ ಕೊಡ್ತೀನಿ ಅನ್ನೋ ಮೆಸೇಜ್ನು ಹೈಕಮಾಂಡಿಗೆ ಕೊಟ್ಟಿರುವ ಸಾಧ್ಯತೆ ಇದೆ.
ಸಿ ಈ ಹಂತದಲ್ಲಿ ನನಗೆ ನಿಮ್ಮ ಬೆಂಬಲ ಬೇಕು, ನಾನೇನಾದರೂ ತಪ್ಪಿತಸ್ಥ ಅಂತ ಸಾಬೀತಾದರೆ ಆಗ ರಾಜೀನಾಮೆ ವಿಚಾರ ಮಾತಾಡೋಣ, ಆದರೆ ಅಲ್ಲಿಯವರೆಗೂ ನಾನು ರಾಜೀನಾಮೆ ಕೇಳಬಾರ್ದು ಅನ್ನೋ ಮೆಸೇಜ್ನ ಮೋಸ್ಟ್ಲಿ ಮೊನ್ನೆ ಅವರು ವೇಣುಗೋಪಾಲ್ ಅವ್ರನ್ನ ಕೇರಳಕ್ಕೆ ಹೋಗಿ ಭೇಟಿಯಾಗಿದ್ದು ಆ ಸಂದರ್ಭದಲ್ಲಿ ಕನ್ವೆ ಮಾಡಿದ್ದಾರೆ ಅನ್ನುವಂಥ ಮಾತಿದೆ. ಅಲ್ಲಿಗೆ ಬಹುಶಃ ಲೋಕಾಯುಕ್ತ ತನಿಖೆಯಿಂದ ಎಲ್ಲವನ್ನೂ ಕೂಡ ಅವರು ಮುಕ್ತಗೊಳಿಸಿಕೊಂಡು ಆ ನಂತರ ಏನಾದ್ರು ತೀರ್ಮಾನ ಮಾಡುವುದು ಹೈಕಮಾಂಡ್ ಹೇಳಿದ್ರೆ, ಅಂದ್ರೆ ಎರಡೂವರೆ ವರ್ಷ ಆದ್ಮೇಲೆ ಬಿಟ್ಕೊಡ್ಬೇಕು ಅಂತ ಇತ್ತಲ್ಲ, ಅದು ಆಮೇಲಿನ ವಿಷಯ. ಆದರೆ ಈ ಹಂತದಲ್ಲಂತೂ ರಾಜೀನಾಮೆ ಕೊಡಲ್ಲ ಅನ್ನುವಂಥ ಒಂದು ಖಡಕ್ ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಬಂದು ನಿಂತಿದ್ದಾರೆ. ಸಿದ್ದರಾಮಯ್ಯನವರು ಅಂದುಕೊಂಡಂತೆ ಎಲ್ಲ ಆಗಬಹುದಾ? ಲೋಕಾಯುಕ್ತದಲ್ಲಿ ವಿ ರಿಪೋರ್ಟ್ ಆಗಿ ಆನಂತರ ಅವರು ಮುಕ್ತರಾಗಿ ಮುಂದಿನ ಆಲೋಚನೆ ಮಾಡ್ಬೋದಾ? ಅಥವಾ ಈ ಮೂಡ ಹಗರಣದ ಸುಳಿಯಲ್ಲೇ ಸಿಲುಕಿ ರಾಜೀನಾಮೆ ಕೊಡಬೇಕಾಗಿ ಬರುತ್ತಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.